Good morning, DXN. My name is Ananda Masali, Bagalkot, Karnataka State. My mobile number is 9242494770. WhatsApp number is 9900913869. <clears throat> ಪ್ರತಿನಿತ್ಯ ಬೆಳಗ್ಗೆ 7 ಗಂಟೆಗೆ ಉಡುಪಿಯಿಂದ ನಮ್ಮ ಗುರುಗಳಾದಂತಹ ಶ್ರೀ SN Shetty sir ಅವರು ಝೂಮ್ ಮೀಟಿಂಗ್ ಅನ್ನು ನಡೆಸ್ತಾರೆ ಅಂತ ತಮಗ ಈಗ ಸಾಕಷ್ಟು ಸಾರಿ ಹೇಳಿದ್ದೀನಿ. ಆ 7 ಗಂಟೆ ಝೂಮ್ ಮೀಟಿಂಗಿನೊಳಗ ಬಹಳ ಜನ ಅನುಭವಿಕರು ಮಾತಾಡ್ತಾರ. ಅದರೊಳಗ ಮುಖ್ಯವಾಗಿ ಮಾತನಾಡುವವರು ನನ್ನ ಸ್ಪಾನ್ಸರ್ ಆಗಿರ್ತಕ್ಕಂತಹ ಶ್ರೀಮತಿ ಶೈಲಾ ಶೆಟ್ಟಿ ಮೇಡಮ್ ಅವರು, ಉಡುಪಿಯಿಂದ ಶ್ರೀಮಾನ್ ದಯಾನಂದ್ ಶೆಟ್ಟಿ ಅವರು, ಅದೇ ಉಡುಪಿಯಿಂದ ಶ್ರೀಮಾನ್ ಪುಷ್ಪರಾಜ್ ಅವರು, ಅಶೋಕ್ ಸೇರಿಗಾರ್ ಅವರು, ಕಾರವಾರದಿಂದ ಶ್ರೀಯುತ ರಾಘವೇಂದ್ರ ಅವರು, ನಮ್ಮ ಧಾರವಾಡದಿಂದ ಆರತಿ ಮೇಡಮ್ ಅವರು, ರಾಜೇಶ್ವರಿ ಕುರ್ತಕೋಟಿ ಮೇಡಮ್ ಅವರು, ಮಾಲತಿ ಮೇಡಮ್ ಅವರು, ದಾವಣಗೆರೆಯಿಂದ ಮಲ್ಲಿಕಾರ್ಜುನ್ ಸರ್ ಅವರು, ಹೀಗೆ ಬಹಳಷ್ಟು ಜನರು ತಮ್ಮ ತಮ್ಮ ಮಾತುಗಳನ್ನ ಆಡ್ತಾರ. ಎಲ್ಲರಿಗೂ ಅವಕಾಶವನ್ನು ಕೊಡ್ತಾರೆ. ನೀವು ಮಾತಾಡ್ರಪ್ಪ, ನೀವು ಅನುಭವವನ್ನು ಪಡೀರಿ, ಬೇರೆಯವ್ರಿಗೂ ನಿಮ್ಮ ಅನುಭವಗಳನ್ನ ಹಂಚ್ರಿ ಅಂತ ತಿಳ್ಕೊಂಡು ಅವರು ಪ್ರತಿನಿತ್ಯ ಯಾರಾದ್ರೂ ಮಾತನಾಡುವವರು ಇರ್ಲಿಲ್ಲಪ್ಪ ಅಂದ್ರೆ ಅವರೇ ಮಾತಾಡ್ತಾರ. ಒಳ್ಳೊಳ್ಳೆ ವಿಚಾರಗಳನ್ನ ನಮಗ ಪ್ರಸ್ತಾಪ ಮಾಡ್ತಾರ. ಇವತ್ತಿನ ಮೀಟಿಂಗ್ನೊಳಗ, ಬೆಳಗಿನ 7 ಗಂಟೆ ಮೀಟಿಂಗ್ನೊಳಗ ಶ್ರೀಯುತ ಪುಷ್ಪರಾಜ್ ಸರ್ ಅವರು ನನ್ನ ಈ ಸ್ಕ್ರೀನ್ ನಲ್ಲಿ ಕಾಣಿಸ್ತಾ ಇದ್ದಾರೆ ನೋಡ್ರಿ. ಅವರು ಮೈಸೂರು ಮಹಾರಾಜರ ಸಂಬಂಧಿಕರ ತರ ಕಾಣಿಸ್ತಾರ.
ಆದ್ರ ಸಂಬಂಧಿಕರು ಅಲ್ಲ ಅಂತ ನನಗನ್ಸುತ್ತ. ಅವ್ರು ಯಾವಾಗಲೂ ರಾಜ ಗಂಭೀರವಾಗಿರ್ತಾರ. ಅವ್ರನ್ನ ನೋಡಿದ ತಕ್ಷಣ ಯಾರಾದ್ರೂ ಎದ್ದು ನಿಲ್ಬೇಕು. IAS officer ತರ ಕಾಣಿಸ್ತಾರ ಅವ್ರು. ತಕ್ಷಣ ಅವ್ರ ಏನಾದ್ರು ಬಂದ್ರಂದ್ರ ಕೂತವ್ರು ಎದ್ದು ನಿಂದಿರ್ತಾರ. ಅಷ್ಟೊಂದು ರಿಸ್ಪೆಕ್ಟೇಬಲ್ ಆಗಿರ್ತಕ್ಕಂಥ ಪರ್ಸನ್ ಅವರು. ಬಹಳ ಅನುಭವಿಕರು ಅವರು. ಒಂದು 3-4 ವರ್ಷ ದುಬೈ ಒಳಗಿದ್ದುಕೊಂಡು ಬಿಸ್ನೆಸ್ ಅನ್ನ ಮಾಡಿ ಬಂದವರು. ನಮ್ಮ ಈ DXNಗೆ ಅವರು ಬಂದು ಸರ್ವಸಾಧಾರಣ ಒಂದು 15-20 ವರ್ಷ ಆಗಿರ್ಬೋದು. ಇವತ್ತಿನ ದಿವಸ ನಮ್ಮ SN Shetty sir ಅವರು ಅವ್ರಿಗೆ ಮಾತನಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ರು. ಅವರು ಇವತ್ತ ಬಹಳ ಸುಂದರವಾಗಿ ಸಹಜವಾಗಿ ತಮ್ಮ ಪ್ರೊಡಕ್ಟ್ಗಳ ಹಾಗೂ ತಮ್ಮ ನಡೆದು ಬಂದು ದಾರಿಯ ಅನುಭವಗಳನ್ನ ನಮ್ಮ ಜೊತೆ ಹಂಚಿಕೊಂಡ್ರು. ಸುಮಾರು ಒಂದು 40 ನಿಮಿಷ ಮಾತಾಡಿದರು ಅವರು. ಅವರು ಯಾವಾಗಲೂ ಖುಷಿ ಖುಷಿಯಾಗಿರ್ತಕ್ಕಂಥ ಒಬ್ಬ ಅದ್ಭುತ ವ್ಯಕ್ತಿ. ಅವ್ರು ನಮಗ್ ಬಹಳ ಇಷ್ಟ ಆಗ್ತಾರ. ಹೆಂಗ ನಮ್ಮ ಇವರು ದಯಾನಂದ್ ಶೆಟ್ರ್ ಹೇಗೆ ಇಷ್ಟ ಆಗ್ತಾರ, ನಮಗ ದಯಾನಂದ್ ಶೆಟ್ರ್ ಯಾಕೆ ಇಷ್ಟ ಆಗ್ತಾರ ಅಂದ್ರೆ ಅವ್ರು ಬಹಳ ಸ್ಟ್ರೇಟ್ ಫಾರ್ವರ್ಡ್ ಅದಾರ, ಬಹಳ ಸಹಜ ಮತ್ತು ನಿಷ್ಠುರವಾಗಿ ಅದಾರ. ಅದು ನನಗೆ ಬಹಳ ಇಷ್ಟ ಆಗತ್ತೆ. ನಾನು ಸ್ವಲ್ಪ ಹೆಚ್ಚು ಕಮ್ಮಿ ಹಂಗ ಇದೀನಂದ್ರು ಅಡ್ಡಿ ಇಲ್ಲ. ಅಂದ್ರ ಅವರು ಸಹಸಾ ಜೀಜಿ ಅನ್ನೋ ಮನುಷ್ಯರಲ್ಲ ನಮ್ಮ ದಯಾನಂದ್ ಶೆಟ್ರು. ಮತ್ತ ಅಶೋಕ್ ಶೇರಿಗಾರ್ ಅವರು ಬಹಳ ಪ್ರಾಕ್ಟಿಕಲ್ ನಾಲೆಜ್ ಅದ ಅವರಿಗೆ. ಅವರಿಗೆ ನಮ್ಮ ಈ DXN ಪ್ರಾಡಕ್ಟ್ಗಳ ಬಗ್ಗೆ ಪ್ರಾಕ್ಟಿಕಲ್ ನಾಲೆಜ್ ಬಹಳ ಅದ. ಅವ್ರ ಹತ್ರ ಟೆಸ್ಟಿಮೋನಿಯಲ್ಸ್ ಬಹಳ ಅದಾವ. ನಮ್ಮ ದಯಾನಂದ್ ಶೆಟ್ರು ಸ್ಪಿರುಲಿನ ಬಗ್ಗೆ ಒಂದು ಸಣ್ಣ ಚಿಕ್ಕ ಕಿರು ಗ್ರಂಥವನ್ನ ಬರ್ದಾರ. ನಾನು ಓದಿದ್ದೀನಿ, ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಅದೇ ರೀತಿ ನಮ್ಮ ಈ ಪುಷ್ಪರಾಜ ಸರ್ ಅವರು ಇವತ್ತಿನ ಬೆಳಗಿನ ನಮ್ಮ ಜೂಮ್ ಮೀಟಿಂಗ್ ದೊಳಗ 7 ಗಂಟೆಗೆ ಬಹಳ ಸುಂದರವಾಗಿ ಮಾತನಾಡಿದ್ರು. ಅದ್ರೊಳಗೆ ನನಗೆ 4 ಪಾಯಿಂಟ್ ಬಹಳ ಇಷ್ಟ. ಅದು ಆ 4 ಪಾಯಿಂಟ್ಗಳನ್ನ ಹೇಳುವುದಕ್ಕೋಸ್ಕರ ಇವತ್ತು ನಾನು ಮೀಟಿಂಗ್ ಮಾಡ್ತಾ ಇದ್ದೀನಿ. ಯಾಕಂದ್ರ ಮರ್ತ್ ಹೋಗಿ ಬಿಡಬಾರ್ದು ಅಂತ ತಿಳ್ಕೊಂಡು, ಬಹಳ ದಿವಸ ಬಿಟ್ನೆ ಅಂದ್ರೆ ಮರ್ತ್ ಹೋಗಿ ಬಿಡಬಹುದು ಅಂತ ತಿಳ್ಕೊಂಡು ನೆನಪಿರುವಾಗಲೇ ಮೀಟಿಂಗ್ ಮಾಡಿ ಬಿಡ್ಬೇಕು. ನಾನು ನಂದೊಂದು ವಿಡಿಯೋ, ಚಿಕ್ಕ ವಿಡಿಯೋ ನಮ್ಮ ಬಿಹೇವಿಯರ್ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ, ನಾವು ಹೇಗೆ ಇದ್ರ, ಹೇಗೆ ನಡ್ಕೊಂಡ್ರೆ ನಾವು ಜೀವನದೊಳಗ ಸಕ್ಸಸ್ ಆಗ್ತೀವಿ, ಯಶಸ್ಸನ್ನ ಪಡಿತೀವಿ ಅನ್ನೋದ್ರ ಬಗ್ಗೆ ಹೇಳ್ತಾರ.
ಏನಂದ್ರ ನಾವು ಐಸ್ ಫ್ಯಾಕ್ಟ್ರಿ ಇದ್ದಂಗಿರ್ಬೇಕು ಅಂತ ಹೇಳ್ತಾರ. <laughs> ಐಸ್ ಫ್ಯಾಕ್ಟ್ರಿ ಅಂದ್ರ ನೋಡ್ರಿ, ಕೂಲ್ ಆಗಿರ್ಬೇಕು ಅಂತ. ನಾವು ಯಾವಾಗಲೂ ಕೂಲ್ ಆಗಿರ್ಬೇಕು, ಹೀಟ್ ಆಗಬಾರ್ದು. ಕೂಲ್ ಆಗಿದ್ರೆ ಬಹಳ ಒಳ್ಳೇದು ಅನ್ನುವಂಥ ಮೊದಲನೇ ಪಾಯಿಂಟ್ ಹೇಳ್ತಾರ. ಇನ್ನು ಎರಡನೇದೇನಪ್ಪಾ ಅಂತಂದ್ರ ಶುಗರ್ ಫ್ಯಾಕ್ಟ್ರಿ ಆಗ್ಬೇಕಂತ ನಾವು. ನೋಡ್ರಿ ಅವ್ರು ಎಷ್ಟ್ ಹೆಂಗ ಸಾಂಕೇತಿಕವಾಗಿ ಹೇಳ್ತಾರ, ಎಷ್ಟು ಸುಂದರವಾಗಿ ಹೇಳ್ತಾರ. ಶುಗರ್ ಫ್ಯಾಕ್ಟ್ರಿ ಆಗಿರ್ಬೇಕಂತ ನಾವು ಅಂದ್ರ ಸಿಹಿ ಸಿಹಿಯಾಗಿ ಮಾತನಾಡಬೇಕು, ಕಹಿ ಮಾತನಾಡಬಾರದು, ಸಿಹಿ ಸಿಹಿಯಾಗಿ ಮಾತನಾಡಬೇಕು. ನಾವು ಬೇರೆಯೊಬ್ಬರೊಂದಿಗೆ ಯಾರ ಜೊತೆನೇ ಮಾತಾಡಿದ್ರು ಸ್ವೀಟ್ ಆಗಿ ಮಾತಾಡ್ಬೇಕು. ಇನ್ನ ಲವ್ ಫ್ಯಾಕ್ಟ್ರಿ ಅಂತ ಪ್ರತಿಯೊಬ್ಬರನ್ನು ಅವ್ರ ಮೇಲೂ ಇವ್ರ ಕೀಳು, ಅವ್ರ ದೊಡ್ಡವರು ಇವ್ರು ಸಣ್ಣವರು, ಅವ್ರ ಬಡವರು ಇವ್ರು ಶ್ರೀಮಂತರು, ಅವ್ರ ಕಪ್ಪದಾರ ಇವ್ರ ಬೆಳಗದಾರ, ಅವ್ರ ತೆಳಗದಾರ ಇವ್ರ ದಪ್ಪದಾರ, ಅವ್ರ ಎತ್ತರದಾರ ಇವ್ರ ಗಿಡ್ಡದಾರ, ಯಾವ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರನ್ನು ನಾವು ಪ್ರೀತಿಯಿಂದ ಮಾತನಾಡಿಸ್ಬೇಕಂತ, ಪ್ರೀತಿಯಿಂದ ಮಾತಾಡ್ಸ್ಬೇಕಂತ. ಎಂಥ ಅದ್ಭುತವಾದಂತ ಮಾತುಗಳು ನೋಡ್ರಿ ಇವು. ಆಮೇಲೆ ಕೊನೆಯದಾಗಿ ಇನ್ನೊಂದು ನಾಲ್ಕನೇ ಪಾಯಿಂಟ್ ಮೋಸ್ಟ್ ಇಂಪಾರ್ಟೆಂಟ್ ಇದು. ನಮ್ಮ ಗುಣ ಯಾವ ರೀತಿ ಇರ್ಬೇಕಪ್ಪ ಅಂದ್ರೆ ನೀರಿನ ಹಾಗೆ ಇರ್ಬೇಕು ಅಂತ ಹೇಳ್ತಾರೆ. ನೀರಿನ ತರ ಇರ್ಬೇಕು ನಮ್ಮ ಸ್ವಭಾವ, ಸರ್ರನೆ ಬೀಳ್ತಿರ್ಬೇಕು, ಅದ್ಭುತವಾಗಿರ್ಬೇಕು, ಬೇರೆಯವರ ಬಾಯಾರಿಕೆಯನ್ನು ಈಡೇರಿಸ್ತಿರ್ಬೇಕು. ಹಾಗೆ ಯಾವ ಲೋಟದಲ್ಲಿ ಹಾಕಿದ್ರು ಆ ಶೇಪ್ ಪಡಿತಿರ್ಬೇಕು ನಾವು. It means we must be flexible. ಈ ನಾಲ್ಕು ಪಾಯಿಂಟ್ಗಳನ್ನ ನಾವು ಜೀವನದೊಳಗ ಕಾಯ ವಾಚ ಮನಸ ಅವ್ರು ಹೇಳಿದಂಗ ಪಾಲಿಸಿದೀವಿ ಅಂದ್ರ ಖಂಡಿತವಾಗ್ಲೂ ನಾವು ಜೀವನದೊಳಗ ನಮ್ಮ ನಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನ ಪಡಿತೀವಿ ನೋಡ್ರಿ. ಬಟ್ ಈ ನಾಲ್ಕನ್ನು ನಮ್ಮ ಎಸ್ ಎನ್ ಶೆಟ್ಟಿ ಸರ್, ನಮ್ಮ ಗುರುಗಳಾದಂತ ಎಸ್ ಎನ್ ಶೆಟ್ಟಿ ಸರ್ ಈಗಾಗಲೇ ಪಾಲಿಸ್ತಾ ಇದ್ದಾರೆ ನೋಡ್ರಿ. ಅವರು ಯಾವುದೇ ಪರಿಸ್ಥಿತಿ ಒಳಗೂ ಅವ್ರು ಬೇರೆ ಕೆಟ್ಟ ಮಾತುಗಳನ್ನ ಆಡೋದಿಲ್ಲ ನೋಡ್ರಿ. ಯಾರೇ ಒಬ್ಬ ಸಣ್ಣ ಹುಡುಗ ಸ್ಪೀಚ್ ಮಾಡಿದ್ರು, ಇವರ ಸ್ಪೀಚ್ is very good ಅಂತ ಹೇಳ್ತಾರ ಅವ್ರು. ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ದೀರಿ, ಇನ್ನೂ ನೀವು ಸುಧಾರಣೆ ಮಾಡ್ಕೊಂಡ್ರಪ್ಪ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಇಂಟರ್ನ್ಯಾಷನಲ್ ಸ್ಪೀಕರ್ ಆಗ್ತೀರಿ ನೀವು ಅಂತ ಹೇಳ್ತಾರ ಅವ್ರು. ಅಂದ್ರೆ ಪ್ರೋತ್ಸಾಹವನ್ನು ಕೊಡ್ತಾರೆ. ಅವರಂಗ ಪ್ರೋತ್ಸಾಹವನ್ನು ಕೊಟ್ಟು ತಮ್ಮ ಕೆಲಸವನ್ನು ಬಿಟ್ಟು ಸಾಮಾನ್ಯವಾದ ಕೆಲಸ ಅಲ್ಲ. ಅವರು ಕೇವಲ ತಮ್ಮನ್ನ ಬೆಳೆಸಿಕೊಳ್ಳೋದ್ರ ಕಡೆ ಗಮನ ಕೊಡ್ತಾ ಇಲ್ಲ, ತಮ್ಮನ್ನ ಬೆಳೆಸಿಕೊಳ್ಳೋದ್ರ ಜೊತೆ ಜೊತೆಗೆ ಬೇರೆಯವರನ್ನು ಬೆಳೆಸ್ಬೇಕನ್ನುವಂತ ಒಂದು ಉತ್ಕಟ ಇಚ್ಛೆಯನ್ನು ಹೊಂದಿದ್ದಾರೆ ಅನ್ನುವಂಥ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ಇದೇನು 10/8/2024 ಶನಿವಾರದಂದು ನಮ್ಮ ಈ ಪುಷ್ಪರಾಜ್ ಸರ್ ಮಾತಾಡಿದ್ರಲ್ಲ, ಈ ಮಾತುಗಳು ನನಗೆ ಬಹಳ ಇಷ್ಟ ಅದು. ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋವನ್ನು ಮಾಡಿದೆ. ಪುಷ್ಪರಾಜ್ ಸರ್ ಅವರಿಗೆ ಮತ್ತು ನಮ್ಮ ಎಸ್ ಎನ್ ಶೆಟ್ಟಿ ಸರ್ ಅವರಿಗೆ ಹಾಗೂ ದಯಾನಂದ್ ಶೆಟ್ಟರಿಗೆ ಹಾಗೂ ನಮ್ಮ ಸ್ಪಾನ್ಸರ್ ಆದಂತಹ ಶೈಲಾ ಶೆಟ್ಟಿ ಮೇಡಮ್ ಅವರಿಗೆ ಹಾಗೂ ನಮ್ಮ ಅಶೋಕ್ ಶೇರ್ಗಾರ್ ಅವರಿಗೆ ಹಾಗೂ ಎಲ್ಲ ನನ್ನ ಬಂಧುಗಳಿಗೆ, ಎಲ್ಲಾ ನನ್ನ ಡಿಎಕ್ಷನ್ ಬಂಧುಗಳಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ವಿಡಿಯೋವನ್ನು ಇವತ್ತಿಗೆ ಮುಗಿಸ್ತಾ ಇದ್ದೇನೆ ಸರ್. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ. ಆಗಿರ್ಲಿಲ್ಲ ಆಗಿದ್ರಿಯಪ್ಪ ಅಂತಂದ್ರೆ ಬೇರೆದವ್ರಿಗೂ ಆಗ್ಲಿಕ್ಕೆ ಹೇಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಅಂತ ಹೇಳ್ತಾ thank you sir, thank you very much.